ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಭಾರತ ಸ್ವಾತಂತ್ರ್ಯ ಹೋರಾಟ ವೈವಿಧ್ಯಮಯ ಚಳುವಳಿಗೆ ಸಾಕ್ಷಿಯಾಗಿದೆ. ಜಗತ್ತಿನ ಯಾವುದೇ ದೇಶದಲ್ಲೂ ಕಾಣದಂತಹ ವಿವಿಧ ರೀತಿಯ ಚಳುವಳಿಗಳಿಗೆ ನಮ್ಮ ನೆಲ ವೇದಿಕೆಯಾಗಿದೆ. ಸಾವಿರದ ಏಳುನೂರ ಐವತ್ತೇಳರ ಪ್ಲಾಸಿ ಕದನದಿಂದ ಸಾವಿರದ ಎಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದವರೆಗೆ ಅನೇಕ ಸಶಸ್ತ್ರ ಬಂಡಾಯಗಳು ನಮ್ಮ ನೆಲವನ್ನು ದಾಸ್ಯದ ಸಂಕೋಲೆಯಿಂದ ಮುಕ್ತಿಗೊಳಿಸಲು ನಡೆದಿವೆ. ಆದರೆ ಈ ಹೋರಾಟಗಳು ಹೇಳಿಕೊಳ್ಳುವಷ್ಟು ಯಶಸ್ಸನ್ನ ಸಾಧಿಸಲಿಲ್ಲ. ಕಾರಣ, ಬ್ರಿಟಿಷರ ವಿರುದ್ಧ ದಾಳಿಯನ್ನ ಸಂಘಟಿಸುವ, ಸೈನ್ಯವನ್ನ ವ್ಯವಸ್ಥಿತವಾಗಿ ಮುನ್ನಡೆಸುವ, ಬ್ರಿಟಿಷ್ ವಿರೋಧಿ ಚಳವಳಿಯನ್ನು ಇಡೀ ದೇಶಕ್ಕೆ ತಲುಪಿಸುವಂತಹ ನಾಯಕತ್ವವಾಗಲಿ ಅಂತಹ ನಾಯಕರಾಗಲಿ ನಮ್ಮಲ್ಲಿ ಇರಲಿಲ್ಲ. ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಗೊಂಡ ನಂತರ ಭಾರತ ಸ್ವಾತಂತ್ರ್ಯ ಹೋರಾಟ ಹೊಸ ಆಯಾಮವನ್ನ ಪಡೆದುಕೊಂಡಿತು. ಸ್ವಾತಂತ್ರ್ಯ ಹೋರಾಟ ಒಂದು ಸಾಂಸ್ಥಿಕ ರೂಪವನ್ನ ಪಡೆದುಕೊಂಡಿತು. ಆದರೂ ಲೋಕಮಾನ್ಯ ತಿಲಕರ ನಂತರ ಬ್ರಿಟಿಷ್ ವಿರೋಧಿ ಆಂದೋಲನವನ್ನ ದೇಶವ್ಯಾಪಿ ತಲುಪಿಸುವ ನಾಯಕನಿಲ್ಲದೆ ಇಡೀ ಸ್ವಾತಂತ್ರ್ಯ ಚಳುವಳಿ ಕಳೆಗುಂದಿತ್ತು. ಅಂತಹ ಸಂದರ್ಭದಲ್ಲಿ ಭಾರತೀಯರ ಪಾಲಿನ ಭರವಸೆಯ ಬೆಳಕೊಂದು ಸ್ವಾತಂತ್ರ್ಯ ಚಳುವಳಿಯನ್ನ ಪ್ರವೇಶಿಸಿತು. ಭಾರತ ಸ್ವಾತಂತ್ರ್ಯ ಹೋರಾಟಕ್ಕೆ ಆವರಿಸಿದ್ದ ಸೂತಕದ ಛಾಯೆ ಕೊನೆಗೊಂಡು ಬೆಳಕಿನ ಕಿರಣ ಮೂಡತೊಡಗಿತು. ತಿಲಕರ ನಂತರ ದಿಕ್ಕೇ ಕಾಣದ ಸ್ವಾತಂತ್ರ್ಯ ಹೋರಾಟಕ್ಕೆ ಸೂಕ್ತ ಮಾರ್ಗದರ್ಶನ ನೀಡುವ ಮೂಲಕ ಸ್ವಾತಂತ್ರ್ಯ ಹೋರಾಟವನ್ನ ಮುನ್ನಡೆಸಿದ ಕೀರ್ತಿ ಮಹಾತ್ಮ ಗಾಂಧೀಜಿಯವರಿಗೆ ಸಲ್ಲುತ್ತದೆ. ಹಾಗಾದರೆ ಗಾಂಧೀಜಿಯವರ ಆಗಮನದ ನಂತರ ಭಾರತ ಸ್ವಾತಂತ್ರ್ಯ ಹೋರಾಟದ ಸ್ವರೂಪ ಹೇಗೆ ಬದಲಾಯಿತು, ಸ್ವಾತಂತ್ರ್ಯ ಹೋರಾಟದಲ್ಲಿ ಗಾಂಧೀಜಿಯವರ ಕೊಡುಗೆಗಳೇನು ಎಂಬುದನ್ನು ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮೋಹನ್ ದಾಸ್ ಕರಮಚಂದ ಗಾಂಧಿಯವರು ಅಕ್ಟೋಬರ್ ಎರಡು ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ಗುಜರಾತಿನ ಕಾತೆವಾಡದ ಪೋರ್ಬಂದರ್ನಲ್ಲಿ ಜನಿಸಿದರು. ಗಾಂಧೀಜಿಯವರ ತಂದೆ ಕರಮ್ಚಂದ್ ಉತ್ತಮಚಂದ್ ಗಾಂಧಿ ಪೋರ್ಬಂದರ್ ರಾಜ್ಯದ ದಿವಾನರಾಗಿದ್ದರು. ತಾಯಿ ಪುತಲಿಬಾಯಿ ಅಪ್ರತಿಮ ದೈವಭಕ್ತೆ. ಗಾಂಧೀಜಿಯವರು ರಾಜ್ಕೋಟ್ನಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪಡೆದರು. ತಮ್ಮ ಹದಿಮೂರನೇ ವಯಸ್ಸಿನಲ್ಲಿ ಕಸ್ತೂರಬಾ ಅವರೊಂದಿಗೆ ವಿವಾಹವಾಯಿತು. ಅಹಮದಾಬಾದ್ನಲ್ಲಿ ಪ್ರೌಢ ಶಿಕ್ಷಣವನ್ನ ಮುಗಿಸಿದ ಗಾಂಧೀಜಿ ಕಾನೂನು ಅಧ್ಯಯನ ಮಾಡಬೇಕೆಂಬ ಆಸೆ ಹೊಂದಿದ್ದರು. ಗಾಂಧೀಜಿ ಹರಸಾಹಸ ಪಟ್ಟು ತಮ್ಮ ತಾಯಿ ಮತ್ತು ಹೆಂಡತಿಯನ್ನ ಒಪ್ಪಿಸಿ ಕಾನೂನು ಅಧ್ಯಯನಕ್ಕಾಗಿ ಲಂಡನ್ಗೆ ತೆರಳಲು ಮುಂದಾದರು.
ಸಾವಿರದ ಎಂಟುನೂರ ಎಂಬತ್ತೆಂಟರ ಸೆಪ್ಟೆಂಬರ್ನಲ್ಲಿ ಲಂಡನ್ಗೆ ತೆರಳಿದರು. ಗಾಂಧಿ ಬ್ಯಾರಿಸ್ಟರ್ ಆಗುವ ಉದ್ದೇಶದಿಂದ ಇನ್ನರ್ ಟೆಂಪಲ್ನಲ್ಲಿನ ಕೋರ್ಟ್ ಸ್ಕೂಲ್ ಆಫ್ ಲಾಗೆ ಸೇರಿಕೊಂಡರು. ಮೂರು ವರ್ಷಗಳ ಕಾಲ ಇಂಗ್ಲೆಂಡಿನಲ್ಲಿ ಲಾ ಅಧ್ಯಯನ ಮಾಡಿದ ಗಾಂಧೀಜಿ ಬ್ಯಾರಿಸ್ಟರ್ ಪದವಿಯನ್ನು ಪಡೆದುಕೊಂಡರು. ಗಾಂಧೀಜಿಯವರು ವಕೀಲಿ ವೃತ್ತಿಯನ್ನ ದಕ್ಷಿಣ ಆಫ್ರಿಕಾದಲ್ಲಿ ಆರಂಭಿಸಿದರು. ಅಲ್ಲಿ ಗಾಂಧೀಜಿಯವರಿಗೆ ಬ್ರಿಟಿಷರ ಕ್ರೌರ್ಯದ ಅಸಲಿ ಮುಖ ಪರಿಚಯವಾಯಿತು. ಅಲ್ಲಿ ವರ್ಣಭೇದ ನೀತಿ ತನ್ನ ಮೇರೆ ಮೀರಿ ಅಟ್ಟಹಾಸ ಮಾಡುತ್ತಿತ್ತು. ಬ್ರಿಟಿಷರು ಆಫ್ರಿಕಾದ ಕಪ್ಪು ವರ್ಣೀಯರನ್ನು ಹೀನಾಯವಾಗಿ ನಡೆಸಿಕೊಳ್ಳುತ್ತಿದ್ದರು. ಗಾಂಧೀಜಿಯವರು ಶ್ವೇತವರ್ಣೀಯರಲ್ಲ ಎಂಬ ಕಾರಣಕ್ಕೆ ಅವರನ್ನ ರೈಲಿನ ಪ್ರಥಮ ದರ್ಜೆಯ ಬೋಗಿಯಲ್ಲಿ ಪ್ರಯಾಣಿಸಲು ಬಿಡದೆ ಅವರನ್ನು ರೈಲಿನಿಂದ ಎಳೆದು ಎಸೆಯಲಾಯಿತು. ಈ ವರ್ಣಭೇದ ನೀತಿಯ ವಿರುದ್ಧ ಗಾಂಧೀಜಿ ದಕ್ಷಿಣ ಆಫ್ರಿಕಾದಲ್ಲೇ ತಮ್ಮ ಹೋರಾಟವನ್ನು ಆರಂಭಿಸಿದ್ದರು. ಅಲ್ಲಿ ಗಾಂಧೀಜಿಯವರು ಪ್ರಯೋಗಿಸಿದ ಅಸ್ತ್ರಗಳೇ ಈ ಅಹಿಂಸೆ ಮತ್ತು ಸತ್ಯಾಗ್ರಹ. ಗಾಂಧೀಜಿ ವರ್ಣಭೇದ ನೀತಿಯ ವಿರುದ್ಧದ ಹೋರಾಟದಲ್ಲಿ ಯಶಸ್ವಿಯಾದರು. ಗೋಪಾಲಕೃಷ್ಣ ಗೋಖಲೆಯವರ ಕೋರಿಕೆಯ ಮೇರೆಗೆ ಗಾಂಧೀಜಿ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಭಾರತಕ್ಕೆ ಆಗಮಿಸಿದರು. ಗೋಖಲೆಯವರಿಂದ ಭಾರತೀಯ ರಾಜಕೀಯ ಮತ್ತು ಸಾಮಾಜಿಕ ಸಮಸ್ಯೆಗಳ ಪರಿಚಯವಾಯಿತು. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ನಾಯಕತ್ವವನ್ನು ಗಾಂಧೀಜಿ ವಹಿಸಿಕೊಂಡರು. ಅಲ್ಲಿಂದ ಮುಂದೆ ಆರಂಭವಾಗಿದ್ದೇ ಗಾಂಧಿ ಯುಗ. ನಂತರ ಸ್ವಾತಂತ್ರ್ಯ ಹೋರಾಟದ ಚಿತ್ರಣ ಸಂಪೂರ್ಣವಾಗಿ ಬದಲಾಯಿತು. ಗಾಂಧೀಜಿ ಪ್ರವೇಶದಿಂದ ಭಾರತ ಸ್ವಾತಂತ್ರ್ಯ ಹೋರಾಟ ಒಂದು ಜನಾಂದೋಲನವಾಗಿ ಮಾರ್ಪಟ್ಟಿತು. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಗಾಂಧೀಜಿ ಅಸಹಕಾರ ಚಳುವಳಿಗೆ ಕರೆ ನೀಡಿದಾಗ ಇಡೀ ದೇಶವೇ ಗಾಂಧೀಜಿಯವರ ಕರೆಗೆ ಒಕ್ಕೊರಲಿನಿಂದ ಸ್ಪಂದಿಸಿತ್ತು. ಇಂದಿನ ರೀತಿ ವಾಟ್ಸಪ್, ಫೇಸ್ಬುಕ್, ಟ್ವಿಟ್ಟರ್, ಇನ್ಸ್ಟಾ ಅಷ್ಟೇ ಯಾಕೆ, ಸರಿಯಾಗಿ ನ್ಯೂಸ್ ಪೇಪರ್ ಕೂಡ ಇಲ್ಲದಿದ್ದ ಆ ಸಂದರ್ಭದಲ್ಲಿ ಗಾಂಧೀಜಿಯವರ ಒಂದು ಕರೆ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ತಲುಪುತ್ತಿತ್ತೆಂದರೆ ಅದು ಆ ಹೆಸರಿಗಿದ್ದ ಶಕ್ತಿ. ಸಾವಿರದ ಒಂಬೈನೂರ ಇಪ್ಪತ್ತೆರಡರ ಚೌರಿ ಚೌರಾ ಘಟನೆಯಲ್ಲಿ ಇಪ್ಪತ್ತೆರಡು ಜನ ಬ್ರಿಟಿಷ್ ಪೊಲೀಸರು ಸಜೀವ ದಹನವಾದರೆಂಬ ಕಾರಣ ನೀಡಿ ಚಳವಳಿಯನ್ನ ಏಕಾಏಕಿ ನಿಲ್ಲಿಸಿದಾಗ ಲಕ್ಷಾಂತರ ದೇಶಭಕ್ತರಿಗೆ ಬೇಸರವಾಯಿತಾದರೂ ಅವರು ಗಾಂಧೀಜಿಯವರಲ್ಲಿಟ್ಟ ಭರವಸೆ ಕಡಿಮೆಯಾಗಲಿಲ್ಲ ಎಂದರೆ ಅದು ಆ ಹೆಸರಿಗಿದ್ದ ಶಕ್ತಿ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಗಾಂಧೀಜಿ ಉಪ್ಪಿನ ಮೇಲಿನ ಕಾನೂನನ್ನು ಮುರಿಯಲು ದಂಡಿ ಸತ್ಯಾಗ್ರಹಕ್ಕೆ ಕರೆ ನೀಡಿದರು. ಈ ಹೋರಾಟಕ್ಕೂ ಅಭೂತಪೂರ್ವ ಬೆಂಬಲ ದೊರೆಯಿತು. ಗುಜರಾತಿನ ದಂಡಿ ತೀರದಲ್ಲಿ ಉಪ್ಪು ತಯಾರಿಸುವ ಮೂಲಕ ಗಾಂಧೀಜಿ ಉಪ್ಪಿನ ಮೇಲಿನ ಕಾನೂನನ್ನು ಮುರಿದರು. ಗಾಂಧೀಜಿಯವರ ಈ ದಂಡಿ ಯಾತ್ರೆಯನ್ನ ಬೆಂಬಲಿಸಿ ಪಶ್ಚಿಮದ ಗುಜರಾತ್ನಿಂದ ಪೂರ್ವದ ಬಂಗಾಳದವರೆಗೆ ಕಡಲ ತಡಿಯ ರಾಜ್ಯಗಳೆಲ್ಲ ಗಾಂಧೀಜಿಯವರ ಕರೆಗೆ ಓಗೊಟ್ಟದ್ದನ್ನ ಕಂಡ ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಅದಾಗಲೇ ಅರಿವಾಗಿತ್ತು, ನಾವಿನ್ನು ಹೆಚ್ಚು ಸಮಯ ಭಾರತದಲ್ಲಿರಲು ಸಾಧ್ಯವಿಲ್ಲ ಎಂಬುದು.
ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಂಡರೆ ಸಾವಿರ ವರ್ಷ ಆಯಸ್ಸೆಂದು ಬಗೆದ ಲಾರ್ಡ್ ಇರ್ವಿನ್ ಗಾಂಧೀಜಿಯವರ ಮುಂದೆ ತಲೆಬಾಗಿದಂತೆ ಮಾಡಿ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಒಪ್ಪಂದವೊಂದನ್ನು ಮಾಡಿಕೊಂಡ. ಗಾಂಧಿ ಇರ್ವಿನ್ ಒಪ್ಪಂದದ ಪರಿಣಾಮವಾಗಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ದಂಡಿ ಸತ್ಯಾಗ್ರಹವನ್ನ ಹಿಂತೆಗೆದುಕೊಂಡಿತು. ಇದರಿಂದ ದೇಶಭಕ್ತ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಮತ್ತೊಮ್ಮೆ ನಿರಾಶೆಯಾಯಿತು. ಬ್ರಿಟಿಷರೊಂದಿಗಿನ ಒಪ್ಪಂದಗಳೆಲ್ಲ ಕೇವಲ ಕಾಗದಕ್ಕೆ ಮಾತ್ರ ಸೀಮಿತವೆಂಬುದನ್ನು ಅರಿತ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಬ್ರಿಟಿಷರ ವಿರುದ್ಧ ಮತ್ತೊಂದು ಹೋರಾಟಕ್ಕೆ ಸಿದ್ಧವಾಗಿತ್ತು. ಬ್ರಿಟಿಷ್ ಸರ್ಕಾರದ ಯಾವುದೇ ಸಲಹೆಗಳಿಗೂ ಒಪ್ಪದೆ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಕ್ವಿಟ್ ಇಂಡಿಯಾ ಚಳುವಳಿಗೆ ಕರೆ ನೀಡಿತು. ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂಬುದು ಈ ಚಳುವಳಿಯ ಆಶಯವಾಗಿತ್ತು. ಗಾಂಧೀಜಿಯವರು ದೇಶವಾಸಿಗಳಿಗೆ ಮಾಡು ಇಲ್ಲವೇ ಮಡಿ ಎನ್ನುವ ಕರೆ ನೀಡಿದರು. ಗಾಂಧೀಜಿಯವರ ಕರೆಗೆ ಲಕ್ಷಾಂತರ ಜನ ಈ ಹೋರಾಟದಲ್ಲಿ ಪಾಲ್ಗೊಂಡರು. ಇದು ಸ್ವಾತಂತ್ರ್ಯ ಹೋರಾಟದಲ್ಲಿ ಅತ್ಯಂತ ಯಶಸ್ವಿ ಚಳುವಳಿಯಾಗಿತ್ತು. ಅಂತಿಮವಾಗಿ ಭಾರತೀಯರ ಹೋರಾಟಕ್ಕೆ ಮಣಿದ ಬ್ರಿಟಿಷ್ ಸರ್ಕಾರ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಅಧಿಕಾರವನ್ನು ಭಾರತೀಯರ ಕೈಗಿಟ್ಟು ಭಾರತದಿಂದ ಪಲಾಯನ ಮಾಡಿತು. ಈ ರೀತಿ ಮಹಾತ್ಮ ಗಾಂಧೀಜಿಯವರ ಪಾತ್ರ ಸ್ವಾತಂತ್ರ್ಯ ಹೋರಾಟದಲ್ಲಿ ಅದ್ವಿತೀಯವಾಗಿದೆ. ಆದರೂ ಈ ಮಹಾತ್ಮನ ಸುತ್ತಲೂ ಕೆಲವೊಂದು ವಿವಾದಗಳು ಸುತ್ತಿಕೊಂಡಿವೆ. ಗಾಂಧೀಜಿಯವರು ಕ್ರಾಂತಿಕಾರಿ ಹೋರಾಟಗಳನ್ನು ಎಂದಿಗೂ ಸಹಿಸಲಿಲ್ಲ. ಗಾಂಧೀಜಿಯವರು ಮನಸ್ಸು ಮಾಡಿದ್ದರೆ ಭಗತ್ ಸಿಂಗ್, ರಾಜಗುರು, ಸುಖದೇವರನ್ನು ಗಲ್ಲಿಗೇರಿಸುವುದನ್ನು ತಪ್ಪಿಸಬಹುದಿತ್ತು. ಅವರು ಬ್ರಿಟಿಷ್ ವೈಸ್ರಾಯ್ ಇರ್ವಿನ್ಗೆ ಈ ಬಗ್ಗೆ ಒಂದು ಮನವಿ ಸಲ್ಲಿಸಿದ್ದರೂ ಈ ಮೂವರು ದೇಶಪ್ರೇಮಿಗಳ ಜೀವವನ್ನು ಉಳಿಸಬಹುದಿತ್ತು. ಈ ಮೂಲಕ ಮಹಾತ್ಮನ ದೊಡ್ಡತನ ಇನ್ನಷ್ಟು ಮೇಲೇರುತ್ತಿತ್ತು. ಆದರೆ ಗಾಂಧೀಜಿಯವರು ಹಾಗೆ ಮಾಡಲಿಲ್ಲ ಎನ್ನುವ ಅಪವಾದವೂ ಕೂಡ ಇದೆ. ಅಂತಿಮವಾಗಿ ಮಾರ್ಚ್ ಇಪ್ಪತ್ಮೂರು ಸಾವಿರದ ಒಂಬೈನೂರ ಮೂವತ್ತೊಂದರಂದು ಈ ಮೂರೂ ಜನ ದೇಶಪ್ರೇಮಿಗಳನ್ನ ಗಲ್ಲಿಗೇರಿಸಲಾಯಿತು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸಂಪೂರ್ಣವಾಗಿ ಮಹಾತ್ಮ ಗಾಂಧೀಜಿಯವರ ನಿಯಂತ್ರಣದಲ್ಲಿತ್ತು ಎಂಬ ಅಭಿಪ್ರಾಯವೂ ಕೂಡ ಇದೆ. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಗಾಂಧೀಜಿಯವರ ಬೆಂಬಲದೊಂದಿಗೆ ಸುಭಾಷ್ ಚಂದ್ರ ಬೋಸ್ ಹರಿಪುರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾದರು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಸುಭಾಷ್ ಚಂದ್ರ ಬೋಸರು ಕಾಂಗ್ರೆಸ್ ಅಧ್ಯಕ್ಷರಾಗಿ ಮರು ಆಯ್ಕೆಯಾಗಲು ಬಯಸಿದರು. ಆದರೆ ಸುಭಾಷ್ ಚಂದ್ರ ಬೋಸರ ಒಲವು ಸಶಸ್ತ್ರ ಹೋರಾಟದ ಪರವಾಗಿದೆ ಎಂದು ತಿಳಿದ ಗಾಂಧೀಜಿ ಸುಭಾಷ್ ಚಂದ್ರ ಬೋಸರನ್ನು ಬೆಂಬಲಿಸುವುದಿಲ್ಲ. ಇದು ಮುಂದೆ ಸುಭಾಷ್ ಚಂದ್ರ ಬೋಸರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದಲೇ ಹೊರಬರುವಂತೆ ಮಾಡಿತು. ಹೀಗೆ ವಿವಾದಗಳು ಮಹಾತ್ಮನನ್ನು ಕೂಡ ಬಿಟ್ಟಿಲ್ಲ.
ಅದೇನೇ ಇರಲಿ, ಮಹಾತ್ಮ ಗಾಂಧೀಜಿ ದೇಶಕ್ಕಾಗಿ ತನ್ನದೆಲ್ಲವನ್ನ ತ್ಯಾಗ ಮಾಡಿದ ಮಹಾನ್ ವ್ಯಕ್ತಿ. ತನಗಾಗಲಿ ತನ್ನ ಕುಟುಂಬಕ್ಕಾಗಲಿ ಏನನ್ನೂ ಬಯಸಿದವರಲ್ಲ. ಇಡೀ ದೇಶವೇ ಗಾಂಧೀಜಿಯವರನ್ನು ದೇವಮಾನವನಂತೆ ನೋಡುತ್ತಿದ್ದ ಸಮಯವದು. ಆದರೆ ಗಾಂಧಿ ಮಾತ್ರ ತಾನು ಸಾಮಾನ್ಯರಲ್ಲಿ ಸಾಮಾನ್ಯನಂತೆ ಜೀವಿಸುವ ಬಯಕೆಯನ್ನು ಹೊಂದಿದ್ದರು. ಅವರೆಂದು ರೈಲಿನಲ್ಲಿ ತೃತೀಯ ದರ್ಜೆಯ ಬೋಗಿಯನ್ನು ಬಿಟ್ಟು ಬೇರೆ ಕಡೆ ಕಾಲಿಡಲಿಲ್ಲ. ಸಾವಿರದ ಒಂಬೈನೂರ ನಲವತ್ತೆಂಟರ ಜನವರಿ ಮೂವತ್ತರಂದು ಮಹಾತ್ಮ ಗಾಂಧೀಜಿ ನಾಥುರಾಮ್ ಗೋಡ್ಸೆ ಗುಂಡೇಟಿಗೆ ಬಲಿಯಾದರು. ಇದರೊಂದಿಗೆ ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿ ಸೂರ್ಯನಂತೆ ಪ್ರಜ್ವಲಿಸಿದ್ದ ಗಾಂಧಿ ಎಂಬ ಸೂರ್ಯನ ಅಸ್ತಂಗತವಾಯಿತು. ಇದು ಮಿತ್ರರೇ, ಮೋಹನ್ ದಾಸ್ ಕರಮಚಂದ ಗಾಂಧಿ ಮಹಾತ್ಮ ಗಾಂಧಿಯಾಗಿ ರೂಪುಗೊಂಡ ಕತೆ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ.